ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಕಂಪನಿಗಳಿಗೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಹಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಆ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ ಅದು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನೋಡಬಹುದು. Stock market traders to enjoy long weekend holiday as B S E N S E shut on Monday. ಅಂದ್ರೆ ಸೋಮವಾರ ಮಾರ್ಕೆಟ್ ರಜೆ ಇರುತ್ತೆ. ಹಾಗಾಗಿ ಈ ವಾರ ಲಾಂಗ್ ವೀಕೆಂಡ್ ಅಂತಾನೆ ಹೇಳ್ಬೋದು. ಶನಿವಾರ, ಭಾನುವಾರ, ಸೋಮವಾರ ಮೂರು ದಿನ ರಜೆ ಇರುತ್ತೆ. ಯಾಕೆ ಈ ರಜೆ ಅಂತ ನೋಡೋದಾದ್ರೆ ಬಕ್ರೀದ್ ಹಬ್ಬದ ಸಲುವಾಗಿ ಜೂನ್ ಹದಿನೇಳು ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ನಾವು ಎನ್ ಎಸ್ ಇ ಹಾಲಿಡೇಸ್ ಕ್ಯಾಲೆಂಡರ್ಗೆ ಬಂದ್ರೆ ನೀವು ಇಲ್ಲಿ ನೋಡಬಹುದು, ಜೂನ್ ಹದಿನೇಳು Monday Bakrid. Over all market ಸೋಮವಾರ ಕ್ಲೋಸ್ ಇರುತ್ತೆ. ನಾವು ಅವತ್ತು ಯಾವುದೇ ಬೈಯಿಂಗ್ ಸೆಲ್ಲಿಂಗ್ ಮಾಡೋಕ್ಕಾಗೋದಿಲ್ಲ. ಸೊ ಒಂದಿನ ರೆಸ್ಟ್ ಅಂತಾನೆ ಅಂದ್ಕೊಳ್ಬಹುದು. ಸೊ ನಂತರ ಎರಡನೇ ನ್ಯೂಸ್ಗೆ ನಾವು ಬರೋದಾದ್ರೆ ಇವತ್ತು ನಮ್ಮ ಟ್ರೇಡ್ ಡೆಫಿಸಿಟ್ ಬಗ್ಗೆ ನ್ಯೂಸ್ ಬಂದಿದೆ. ಅಂದ್ರೆ ಇದು ನಮ್ಮ ಭಾರತದ ವ್ಯಾಪಾರ ವ್ಯವಹಾರಗಳು, ಎಕ್ಸ್ಪೋರ್ಟ್ ಇಂಪೋರ್ಟ್ ಡೇಟಾ ಅಂತ ಹೇಳ್ಬೋದು. ನಾವು ಎಷ್ಟು ಎಕ್ಸ್ಪೋರ್ಟ್ ಮಾಡಿದ್ವಿ ಈ ತಿಂಗಳಲ್ಲಿ, ಅಂದ್ರೆ ಮೇ ತಿಂಗಳಲ್ಲಿ ಎಷ್ಟು ಇಂಪೋರ್ಟ್ ಮಾಡ್ಕೊಂಡಿದೀವಿ. ಸೊ ಎಕ್ಸ್ಪೋರ್ಟ್ ಜಾಸ್ತಿ ಇದೆಯಾ, ಇಂಪೋರ್ಟ್ ಜಾಸ್ತಿ ಇದೆಯಾ, ಅಥವಾ ಎಕ್ಸ್ಪೋರ್ಟ್ ಜಾಸ್ತಿ ಆಗಿದೆಯಾ, ಇಂಪೋರ್ಟ್ ಜಾಸ್ತಿ ಆಗಿದೆಯಾ, ಇದ್ರ ಬಗ್ಗೆ ಮಾಹಿತಿ ಇರುತ್ತೆ. ಇದರಲ್ಲಿ ನೋಡಬಹುದು headline, India's trade deficit in May widens to twenty three point seventy eight billion dollar, export rise nine percent. ಅಂದ್ರೆ ಆಮದು ಮತ್ತು ರಫ್ತುವಿನ ನಡುವಿನ ವ್ಯತ್ಯಾಸ ಇಪ್ಪತ್ಮೂರು ಪಾಯಿಂಟ್ ಏಳು ಎಂಟು ಬಿಲಿಯನ್ ಡಾಲರ್ ಇದೆ. ಅಂದ್ರೆ ನಾವು ಡಿಫಿಸಿಟ್ ಅಂತ ವರ್ಡ್ ಅನ್ನು ನೋಡಿದ್ರೆ ಅರ್ಥ ಮಾಡ್ಕೊಳ್ಬೇಕು, ಕೊರತೆ. ಅಂದ್ರೆ ನಾವು ಇಂಪೋರ್ಟ್ ಜಾಸ್ತಿ ಮಾಡ್ಕೊಳ್ತಾ ಇದೀವಿ, ಎಕ್ಸ್ಪೋರ್ಟ್ ಕಡಿಮೆ ಮಾಡ್ತಾ ಇದೀವಿ. ಸೊ ಇಂಪೋರ್ಟ್ ಎಕ್ಸ್ಪೋರ್ಟ್ ನಡುವಿನ ವ್ಯತ್ಯಾಸ ಇಪ್ಪತ್ಮೂರು ಪಾಯಿಂಟ್ ಏಳು ಎಂಟು billion dollar. So big gap ಖಂಡಿತ ಇದೆ ಈಗಲೂ ಕೂಡ. ಹಾಗೆ ಎಕನಾಮಿಕ್ಸ್ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು ಅಂತ ನೋಡೋದು, ಹತ್ತೊಂಬತ್ತು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಆಕ್ಚುಯಲ್ ಆಗಿ ಬಂದಿರೋದು ಇಪ್ಪತ್ಮೂರು ಪಾಯಿಂಟ್ ಏಳು ಎಂಟು ಬಿಲಿಯನ್ ಡಾಲರ್, ಅಂದ್ರೆ ಜಾಸ್ತಿ ಆಗಿದೆ. ಎಕ್ಸ್ಪೆಕ್ಟೇಷನ್ ಗಿಂತ ಜಾಸ್ತಿನೇ ಬಂದಿದೆ. ಅಂದ್ರೆ ಇಲ್ಲಿ ಲೋಯರ್ ದ್ಯಾನ್ ಎಕನಾಮಿಕ್ಸ್ ಎಕ್ಸ್ಪೆಕ್ಟೇಷನ್ ಅಂತ ಇದೆ. ಅದಕ್ಕೆ ಕಾರಣ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಬಂದಿಲ್ಲ. ಆಕ್ಚುಲಿ ಕಮ್ಮಿ ಇರೋದು ಒಳ್ಳೇದಾಗುತ್ತೆ, ಟ್ರೇಡ್ ಡೆಫಿಸಿಟ್ ಜಾಸ್ತಿ ಇರೋದು ಅದು ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಹಾಗಾಗಿ ಲೋಯರ್ ದ್ಯಾನ್ ಎಕನಾಮಿಕ್ಸ್ ಎಕ್ಸ್ಪೆಕ್ಟೇಷನ್ ಅಂತ ಇದೆ. ಬಟ್ ಇಲ್ಲಿ ಒಂದು ಪಾಸಿಟಿವ್ ನ್ಯೂಸ್ ಕೂಡ ಇದೆ. ಅದೇನಂತ ನಾವಿಲ್ಲಿ ನೋಡೋದಾದ್ರೆ country's merchandise export rose by nine percent. ಅಂದ್ರೆ ನಮ್ಮ ಎಕ್ಸ್ಪೋರ್ಟ್ಸ್ ಒಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಇದು ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೇನಲ್ಲಿ ಮೂವತ್ತೆಂಟು ಪಾಯಿಂಟ್ ಒಂದು ಮೂರು ಬಿಲಿಯನ್ ಡಾಲರ್ ವರೆಗೂ ಬಂದಿದೆ. ಹಾಗೆ ನೋಡಬಹುದು, ಏಪ್ರಿಲ್ ಅಲ್ಲಿ ಹತ್ತೊಂಬತ್ತು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಡೆಫಿಸಿಟ್ ಇತ್ತು, ಇದು ಈಗ ಅದು ಜಾಸ್ತಿ ಆಗಿದೆ. ಸೊ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಬಟ್ ಖಂಡಿತ ಟ್ರೇಡ್ ಡೆಫಿಸಿಟ್ ಸೇಮ್ ಲೆವೆಲ್ ಅಲ್ಲಿ ಇದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಪಾಯಿಂಟ್. ಬಟ್ ಸದ್ಯದ ಮಟ್ಟಿಗಂತೂ ನಾವು ಆ ಲೆವೆಲ್ಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮೇ ಬಿ ಕೆಲವು ವರ್ಷಗಳ ನಂತರ ಅದನ್ನ ಅಚೀವ್ ಮಾಡಿದ್ರೆ ಮಾಡಬಹುದು. ಸೊ ಈಗಂತೂ ಇಪ್ಪತ್ಮೂರು ಪಾಯಿಂಟ್ ಏಳು ಎಂಟು ಬಿಲಿಯನ್ ಡಾಲರ್ ಟ್ರೇಡ್ ಡೆಫಿಸಿಟ್ ಇದೆ. ಅಂದ್ರೆ ಇಷ್ಟು ಪ್ರಮಾಣದ ಜಾಸ್ತಿ ವಸ್ತುಗಳನ್ನ ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಎಕ್ಸ್ಪೋರ್ಟ್ ಮಾಡ್ತಿರೋದು ಕಡಿಮೆ, ಇಂಪೋರ್ಟ್ ಮಾಡ್ತಿರೋದು ಜಾಸ್ತಿ. ನಂತರ ಮೂರನೇ ಬ್ರೇಕಿಂಗ್ ನ್ಯೂಸ್ಗೆ ಬರೋದಾದ್ರೆ Hyundai Motor ಇಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ನೋಡಬಹುದು, Hyundai Motor India to shortly file for country's largest I P O, aiming for three billion dollar with valuation target of eighteen to twenty billion dollar. So big breaking news ಅಂತಾನೆ ಹೇಳ್ಬೋದು. ಮತ್ತೊಂದು ಆಟೋ ಕಂಪನಿ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗುವಂತ ಸಾಧ್ಯತೆಗಳೀಗ ಕಾಣ್ತಾ ಇದೆ. ಸೊ ಈಗಾಗಲೇ ನಾವು ನೋಡಿದೀವಿ, ಟಾಟಾ ಮೋಟಾರ್ಸ್ ಇದೆ, ಮಹೀಂದ್ರ ಅಂಡ್ ಮಹೀಂದ್ರ, ಹೀಗೆ ಹಲವಾರು ಕಂಪನಿಗಳಿದ್ದಾವೆ. ಎಸ್ಪೆಷಲಿ ಪ್ಯಾಸೆಂಜರ್ ಕಾರ್ ಸೆಗ್ಮೆಂಟ್ ಅಲ್ಲಿ Hyundai Motor ಕೂಡ ಒಂದು ಇಂಪಾರ್ಟೆಂಟ್ ಕಂಪನಿ. ಅವರು ಮೂರು billion dollar I P O ತರಬಹುದು ಅನ್ನೋ ನ್ಯೂಸ್ ಇದೆ. ಮೂರು ಬಿಲಿಯನ್ ಡಾಲರ್ ಅಂತಂದ್ರೆ ಮೂವತ್ತು ಸಾವಿರ ಕೋಟಿ. So big I P O ಅಂತಾನೆ ಹೇಳ್ಬೋದು, ಲಾರ್ಜೆಸ್ಟ್ I P O ಅಂತಾನು ಕೂಡ ಹೇಳ್ತಿದ್ದಾರೆ, ನೋಡಬಹುದು ನೀವು. ಹಾಗೆ eighteen to twenty billion dollar valuation ಅಂದ್ರೆ ಕಂಪನಿ ಎಷ್ಟು ದೊಡ್ಡದು ಅಂತ ನೀವು ಯೋಚನೆ ಮಾಡಬಹುದು. ಆಲ್ಮೋಸ್ಟ್ ಲಿಸ್ಟಿಂಗ್ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುತ್ತೆ. ಇನ್ ಕೇಸ್ ಇಪ್ಪತ್ತು ಬಿಲಿಯನ್ ಡಾಲರ್ ವ್ಯಾಲ್ಯೂಯೇಷನ್ ಮಾಡಿದ್ರೆ ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಬರುತ್ತೆ. ಸೊ ನೀವು ಇಲ್ಲೇ ನೋಡಬಹುದು, Hyundai Motor India Limited was India second largest car maker after Maruti Suzuki in F Y twenty four in terms of passenger sales volumes. So big positive news ಅಂತಾನೆ ಹೇಳ್ಬೋದು as a investor, as a market participant. ಯಾಕೆಂತಂದ್ರೆ ಸೆಕೆಂಡ್ ಲಾರ್ಜೆಸ್ಟ್ ಸೇಲ್ಸ್ ಇರುವಂತ ಕಂಪನಿ ಇನ್ನೂ ಲಿಸ್ಟೆಡ್ ಆಗಿಲ್ಲ. ಸೊ ಲಿಸ್ಟ್ ಆದ್ರೆ ಆಬ್ವಿಯಸ್ಲಿ ಅದರ ಬೆನಿಫಿಟ್ ಇನ್ವೆಸ್ಟರ್ಸ್ ಗೆ ಸಿಗುತ್ತೆ, ಎಲ್ಲರೂ ಕೂಡ ಇನ್ವೆಸ್ಟ್ ಮಾಡುವಂತ ನಿರ್ಧಾರವನ್ನ ಮಾಡಬಹುದು. ಹಾಗೆ ನೋಡಬಹುದು, ಎಫ್ I twenty three ನಲ್ಲಿ ಅರವತ್ತು ಸಾವಿರ ಕೋಟಿ ರೆವಿನ್ಯೂ ಇದೆ, ಪ್ರಾಫಿಟ್ ನಾಲ್ಕು ಸಾವಿರದ ಆರ್ನೂರ ಐವತ್ಮೂರು ಕೋಟಿ. ಹಾಗೆ ನಾನ್ ಲಿಸ್ಟೆಡ್ ಕಂಪನೀಸ್ ಅಲ್ಲಿ ಹೈಯೆಸ್ಟ್ ಲಾಭವನ್ನು ಮಾಡಿರುವಂತಹ company Hyundai Motors. So as a investor point of view ನಲ್ಲಿ ನೋಡಿದ್ರೆ ಖಂಡಿತ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವಾಗ ಬರುತ್ತೆ ಅಂತ. ಸೊ ಖಂಡಿತ ಪ್ಲಾನ್ ಅಂತೂ ಕಂಪನಿ ಮಾಡ್ತಿದೆ, ಸೂನರ್ ಆರ್ ಲೇಟರ್ ಬಂದೇ ಬರುತ್ತೆ. ಇನ್ನು ಎಕ್ಸಾಕ್ಟ್ ಡೇಟ್ ಗಳಂತೂ ಬಂದಿಲ್ಲ. So once D R H P filing ಆದ್ರೆ ಆಗ ನಮಗೆ ಗೊತ್ತಾಗುತ್ತೆ. ಜೊತೆಗೆ ದೊಡ್ಡ ಕಂಪನಿ ಆಗಿರೋದ್ರಿಂದ ವ್ಯಾಲ್ಯೂಯೇಷನ್ ಎಲ್ಲಾನು ಕೂಡ ಸಾಕಷ್ಟು ಸಮಯ ತಗೊಳುತ್ತೆ. ಇಲ್ಲಿವರೆಗೂ ಬಂದಿರುವಂತಹ I P ಗಳಲ್ಲಿ ಎಲ್ ಐ ಸಿ ಇದೆ ದೊಡ್ಡ ಅಮೌಂಟ್ ಆಗಿತ್ತು, two point seven billion dollar, ಅಂದ್ರೆ ಇಪ್ಪತ್ತೇಳು ಸಾವಿರ ಕೋಟಿ. ಇದೇನಾದ್ರೂ ಮೂವತ್ತು ಸಾವಿರ ಕೋಟಿ ಅಥವಾ ತ್ರೀ ಬಿಲಿಯನ್ ಡಾಲರ್ ವ್ಯಾಲ್ಯೂಯೇಷನ್ ಅಲ್ಲಿ ಬಂದ್ರೆ ಇದು ಬಿಗ್ಗೆಸ್ಟ್ I P O ಆಗುತ್ತೆ ನಮ್ಮ ಸ್ಟಾಕ್ ಮಾರ್ಕೆಟ್ ನ. ಹಾಗೆ ನೋಡಬಹುದು, the plan is for the e filing of the draft red herring prospectus, ಅಂದ್ರೆ D R H P, to be done today, ಅಂದ್ರೆ ಜೂನ್ ಹದಿನಾಲ್ಕು ಇವತ್ತೇ. ಸೊ ಮೇ ಬಿ ಫೈಲಿಂಗ್ ಅನ್ನ ಮಾಡಿರ್ಬೋದು. ಇನ್ ಕೇಸ್ ಮಾಡಿದ್ರೆ ನಾಳೆ ಒಳಗಡೆ ಇದ್ರ ಬಗ್ಗೆ ಅಪ್ಡೇಟ್ ಬರುತ್ತೆ. ಸೊ ಆಗ ಇನ್ನು ಎಕ್ಸಾಕ್ಟ್ ನ್ಯೂಸ್ ಅನ್ನು ಕೂಡ ಕವರ್ ಮಾಡಬಹುದು. ನಂತರ ಇದು ಪೂರ್ತಿ ಆಫರ್ ಫಾರ್ ಸೇಲ್ ಆಗಿರುತ್ತೆ ಅಂತ ಇದೆ ಮಾಹಿತಿ ನೋಡಬಹುದು. ಯಾಕಂದ್ರೆ ಪೇರೆಂಟ್ ಕಂಪನಿ ನೂರ ನಲವತ್ತು ಮಿಲಿಯನ್ ಇಂದ ನೂರೈವತ್ತು ಮಿಲಿಯನ್ ಶೇರ್ಗಳನ್ನ ಮಾರಾಟ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಹಾಗೆ ಇನ್ವೆಸ್ಟ್ಮೆಂಟ್ ಬ್ಯಾಂಕರ್ಸ್ ಬಗ್ಗೆ ಕೂಡ ನೋಡಬಹುದು ಇಲ್ಲಿ, ಇವರೆಲ್ಲ ಇದ್ದಾರೆ ಅಂತ ಬಂದಿದೆ. ಇವರೆಲ್ಲರಿಗೂ ಕೂಡ ಮನಿ ಕಂಟ್ರೋಲ್ ಮೇಲ್ ಮಾಡಿದೆ, ಬಟ್ ಯಾರು ರೆಸ್ಪಾಂಡ್ ಮಾಡಿಲ್ಲ. ಯೂಶುವಲಿ ಯಾರು ರೆಸ್ಪಾಂಡ್ ಮಾಡೋದಿಲ್ಲ, ಈ ರೀತಿ ಮಾಹಿತಿಯನ್ನ ಹಂಚ್ಕೊಳ್ಳೋದಿಲ್ಲ. So once D R H P file ಮಾಡಿದ್ರೆ ಆಗ ಸೆಬಿಯಿಂದಾನೆ ಮಾಹಿತಿ ಸಿಗುತ್ತೆ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ಗಳು ಬರುತ್ತೆ ಅಂತ. ಖಂಡಿತ ಇನ್ ಕೇಸ್ ಇವರು ಫೈಲಿಂಗ್ ಮಾಡಿದ್ರೆ ಮತ್ತೊಂದು ಬಿಗ್ ಕಂಪನಿ ನಮ್ಮ ಮಾರ್ಕೆಟ್ಗೆ ಬರುತ್ತೆ. ಸೊ ನಂತರ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಬರೋದಾದ್ರೆ ಬಜಾಜ್ ಹೌಸಿಂಗ್ ಫೈನಾನ್ಸ್. ಈಗಾಗಲೇ ಲಾಸ್ಟ್ ವೀಕ್ ನಾನು ಇದ್ರ ಬಗ್ಗೆ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, Bajaj Housing Finance I P O announcement ಆಗ್ಬೋದು ಅಂತ. ಸೊ ನೋಡಬಹುದು, D R H P filing ಆಗಿದೆ. ಸುಮಾರು ಏಳು ಸಾವಿರ ಕೋಟಿ ಫಂಡ್ ರೈಸ್ ಅನ್ನು ಮಾಡುವಂತ ನಿರ್ಧಾರವನ್ನು ಮಾಡಿದೆ ಮಾರ್ಕೆಟ್. ಹಾಗೆ ಪೇರೆಂಟ್ ಬಜಾಜ್ ಫೈನಾನ್ಸ್ ಕಂಪನಿ ಮೂರು ಸಾವಿರ ಕೋಟಿ ವರ್ತ್ ಶೇರ್ಸ್ ಅನ್ನ ಸೆಲ್ ಮಾಡ್ತಾ ಇದೆ ಈ I P O ಮೂಲಕ.
ಅಂದ್ರೆ ಓವರ್ ಆಲ್ ಏಳು ಸಾವಿರ ಕೋಟಿ ಫಂಡ್ ರೈಸ್ ಅನ್ನ ಮಾಡ್ತಾ ಇದೆ. ಅದರಲ್ಲಿ ಮೂರ್ ಸಾವಿರ ಕೋಟಿ ವೈ ಎಫ್ ಎಸ್ ಆಗಿರುತ್ತೆ. ಇನ್ನು ನಾಲ್ಕು ಸಾವಿರ ಕೋಟಿ ಕಂಪನಿ ಹತ್ರ ಹೋಗುತ್ತೆ, ಅಂದ್ರೆ ಬಜಾಜ್ ಫೈನಾನ್ಸ್ ಹತ್ರ ಹೋಗುತ್ತೆ, ಸಾರಿ, ಬಜಾಜ್ ಹೌಸಿಂಗ್ ಫೈನಾನ್ಸ್ ಹತ್ರ ಹೋಗುತ್ತೆ. ಹಾಗೆ ಇಲ್ಲಿ as per D R H share holders quota ಕೂಡ ಇರುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಯಾರಾದ್ರೂ ಒಂದು ಬಜಾಜ್ ಫೈನಾನ್ಸ್ ನ ಶೇರ್ ಇದ್ರೂ ಕೂಡ ನೀವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಎಲಿಜಿಬಲ್ ಆಗ್ತೀರಿ. ಸೊ ಆ ಆಪ್ಷನ್ ಕೂಡ ಕೊಟ್ಟಿದೆ ಕಂಪನಿ ಡಿ ಆರ್ ಎಚ್ ಪಿ ನಲ್ಲಿ ಹೇಳಿದೆ ಇದ್ರ ಬಗ್ಗೆ. ಸೊ ಇಷ್ಟೇ ಶೇರ್ ಇರ್ಬೇಕು ಅಂತ ಏನಿಲ್ಲ, ನಿಮ್ಮ ಹತ್ರ ಒಂದು ಬಜಾಜ್ ಫೈನಾನ್ಸ್ ನ ಶೇರ್ ಇದ್ರು ಕೂಡ ನೀವು ಶೇರ್ ಹೋಲ್ಡರ್ಸ್ ಕೋಟಾದಲ್ಲಿ ಅಪ್ಲೈ ಮಾಡಕ್ಕೆ ಎಲಿಜಿಬಲ್ ಇರ್ತೀರಿ. ಹಾಗಂತ ನಮ್ಮ ಹತ್ರ ಬಜಾಜ್ ಫೈನಾನ್ಸ್ ಶೇರ್ ಇಲ್ಲ, ಈಗ ಬಜಾಜ್ ಫೈನಾನ್ಸ್ ತಗೊಳ್ತೀವಿ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಆಸ್ ಯೂಶುವಲ್ ನಾರ್ಮಲ್ ಕೋಟಾದಲ್ಲೇ ಬೇಕಿದ್ರೆ ಅಪ್ಲೈ ಮಾಡಿ. ನಿಮ್ಗೆ ಗೊತ್ತಿದೆ, ಅಪ್ಲೈ ಮಾಡಿದ ತಕ್ಷಣ I P O allot ಆಗೋದಿಲ್ಲ, ಯಾಕಂದ್ರೆ ತುಂಬಾ ಜನ ಬಂದೇ ಬರ್ತಾರೆ. ಜೊತೆಗೆ ಬಜಾಜ್ ಗ್ರೂಪ್ ಒಂದು ದೊಡ್ಡ ಗ್ರೂಪ್, ದೊಡ್ಡ ಗ್ರೂಪ್ ನ I P O ಬಂದಾಗ ಮುಗಿಬಿದ್ದು ಅಪ್ಲೈ ಮಾಡುವಂತವ್ರು ಇರ್ತಾರೆ. ಸೊ ಹಾಗಾಗಿ ಅಲಾಟ್ ಆಗುವಂತ ಚಾನ್ಸಸ್ ಅಂತೂ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ನೀವು ನಾರ್ಮಲ್ ಕೋಟಾದಲ್ಲಿ ಅಪ್ಲೈ ಮಾಡಬಹುದು. ಇನ್ ಕೇಸ್ ನಿಮ್ಮ ಹತ್ರ ಈಗಾಗಲೇ ಇದ್ರೆ ಬೇಕಿದ್ರೆ ಶೇರ್ ಹೋಲ್ಡರ್ಸ್ ಕೋಟಾದಲ್ಲೂ ಕೂಡ ಅಪ್ಲೈ ಮಾಡಬಹುದು. ಬಟ್ ಇನ್ನೂ ಡೇಟ್ಸ್ ಬಂದಿಲ್ಲ. ಹಾಗೆ ಪ್ರೈಸ್ ಬಗ್ಗೆ ಅಂದ್ರೆ ಇಶ್ಯೂ ಪ್ರೈಸ್ ಕೂಡ ಇನ್ನೂ ಬಂದಿಲ್ಲ. ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ಕಂಪನಿ ಅನೌನ್ಸ್ಮೆಂಟ್ ಅನ್ನ ಮಾಡುತ್ತೆ. ಸೊ ಆಗ ನಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗಂತೂ ಕುತೂಹಲ ಇದ್ದೇ ಇರುತ್ತೆ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಬಜೆಟ್ ಬಗ್ಗೆ ಒಂದು ರಿಪೋರ್ಟ್ಸ್ ಮೂಲಕ ಸುದ್ದಿ ಬಂದಿದೆ. India likely to present budget on July twenty twenty two. ಇಲ್ಲಿ ಲೈಕ್ಲಿ ಅಂತ ಇದೆ, ಏನು ಕನ್ಫರ್ಮ್ಡ್ ಅಲ್ಲ. ಬಹುಶಃ ಜುಲೈ ಇಪ್ಪತ್ತೆರಡಕ್ಕೆ ಬಜೆಟ್ ಇರಬಹುದು ಅನ್ನೋ ನ್ಯೂಸ್. ನಿನ್ನೆ ತಾನೇ ನಾವು ಒಂದು ನ್ಯೂಸ್ ಅನ್ನ ನೋಡಿದ್ವಿ, ಬಹುಶಃ ಜುಲೈ ಮೂರನೇ ವಾರ ಬಜೆಟ್ ಇರಬಹುದು ಅಂತ. ಈಗ ಜುಲೈ ಇಪ್ಪತ್ತೆರಡಕ್ಕೆ ಇರ್ಬೋದು ಅನ್ನುವಂತ ನ್ಯೂಸ್ ಬಂದಿದೆ. ಬಟ್ ನೋಡೋಣ, ಮೇ ಬಿ ನಾಳೆ ನಾಡಿದ್ರಲ್ಲಿ ಇದ್ರ ಬಗ್ಗೆ ಕನ್ಫರ್ಮೇಶನ್ ಕೂಡ ಸಿಗಬಹುದು. ಇನ್ ಕೇಸ್ ಕನ್ಫರ್ಮೇಶನ್ ಸಿಕ್ಕರೆ ಆಗ ನಾನು ಅದನ್ನ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಸದ್ಯದ ಮಟ್ಟಿಗೆ ನ್ಯೂಸ್ ಮೂಲಕ ಬರ್ತಿರುವಂತಹ ಡೇಟ್ ಜುಲೈ ಇಪ್ಪತ್ತೆರಡು. ಬಟ್ ಇದ್ರ ಬಗ್ಗೆ ಇನ್ನೂ ಕನ್ಫರ್ಮೇಶನ್ ಇಲ್ಲ. ಒನ್ಸ್ ಕನ್ಫರ್ಮ್ ಆದ್ಮೇಲೆ ಬೇಕಿದ್ರೆ ನಾನು ತಿಳಿಸ್ಕೊಡ್ತೇನೆ. ಸೊ ಸುಮಾರು ಐದು ನ್ಯೂಸ್ ಗಳನ್ನ ಕವರ್ ಮಾಡಿದ್ದೀನಿ. ಒಂದಂತೂ ಸ್ಟಾಕ್ ಮಾರ್ಕೆಟ್ ಹಾಲಿಡೇ ಬಗ್ಗೆ. ಸೋಮವಾರ ಮಾರ್ಕೆಟ್ ಕ್ಲೋಸ್ ಇರುತ್ತೆ, ಆರಾಮಾಗಿ ಬೇರೆ ಕೆಲಸಗಳತ್ತ ಗಮನ ಹರಿಸಬಹುದು ಅಥವಾ ಒಳ್ಳೊಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ಲಿಕ್ಕೂ ಕೂಡ ಆ ಸಮಯನ ಬಳಸ್ಕೊಳ್ಬಹುದು. ಇನ್ ಕೇಸ್ ನೀವು ಫ್ರೀ ಆಗಿರ್ತೀರಿ ಅಂದ್ರೆ. ಆಸ್ ಯೂಶುವಲ್ ಕೆಲಸ ಮಾಡೋರ್ಗಂತೂ ಒಂದಲ್ಲ ಒಂದು ಇದ್ದೇ ಇರುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.